ಈಗ ನೀನು ಒಳ್ಳೆ ಆತ್ಮ ಇದೀಯ ಅಂತಂತಂದ್ರೆ, ಒಳ್ಳೆ ಆತ್ಮ ಬರಬೇಕು ಅಂದ್ರೆ ನಾನು ಒಂದು ಒಳ್ಳೆ ಆತ್ಮ ಇರ್ಬೇಕಲ್ವಾ, ಅವಾಗ್ಲೇ ಸಾಧ್ಯ ಅದು. ಸೊ ತಾಯಿನ ಹೆಚ್ಚು ಪ್ರಿಪೇರ್ ಆಗ್ತಾ ಇರ್ತಾಳೆ, ತಾಯಿ ಸ್ಟ್ರಾಂಗ್ ಆಗ್ತಾ ಇರ್ತಾಳೆ. ಸೊ ಇದು ಹೇಳ್ತಾ ಇರೋದ್ರಿಂದ ತಾಯಿಗೂ ಬೆನಿಫಿಟ್ ಆಗತ್ತೆ, ಮಗುಗೂ ಬೆನಿಫಿಟ್ ಆಗತ್ತೆ.
10 ವರ್ಷದ ಮಗು ಇವತ್ತು 95% ಬ್ರೈನ್ ಡೆವಲಪ್ ಆಗುತ್ತೆ ಅಂದ್ರೆ ಗರ್ಭದಲ್ಲಿದ್ದಾಗ ಒಂದು 25-30% ಡೆವಲಪ್ ಆಗೇ ಆಗಿರುತ್ತೆ, ಹೌದಾ? ಅದನ್ನ ಯಾಕೆ ನೆಗ್ಲೆಕ್ಟ್ ಮಾಡಬೇಕು ಅಂತ ಸರ್. ನಾ ಎರಡೂ ಡೆಲಿವರಿಯಲ್ಲಿ ನಾನು ಆಪರೇಷನ್ ಥಿಯೇಟರ್ ಹೊರಗಿಲ್ಲ, ಒಳಗಡೆ ಇದ್ದೇನೆ.
ಹೌದಾ?
ಇದು ನನ್ನ ಕಂಡೀಷನ್ ಯಾರಿಗೆ? ಡಾಕ್ಟರ್ಗೆ. ನಾನು ಒಳಗಡೆ ಬರಬೇಕು. ಅದು ನೋಡಲೇಬೇಕು ಸರ್, ಪ್ರತಿಯೊಬ್ಬರ ಗಂಡು ಮಕ್ಕಳು ಅದು ನೋಡಲೇಬೇಕು. ಆವಾಗ ಗೊತ್ತಾಗುತ್ತೆ ಜೀವ ಅಂದ್ರೆ ಏನು ಅಂತ. ನಾರ್ಮಲ್ ಡೆಲಿವರಿ ಅಂದ್ರೆ ಏನು? ಸತ್ತು ಮತ್ತೆ ಬದುಕಿದಂಗೆ ಅವಳು. ಬರೇ ಮಗುಗಷ್ಟೇ ಅಲ್ಲಿ ಜೀವ ಬರ್ತಾ ಇಲ್ಲ, ಜನ್ಮ ಬರ್ತಾ ಇಲ್ಲ, ತಾಯಿಗೆ ಮರುಜನ್ಮ ಆಗ್ತಾ ಇದೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಈಗ ರೆಗ್ಯುಲರ್ ಮೆಡಿಸಿನ್ಗಿಂತ ಮೆಡಿಸಿನ್ ಗಿಡಿಸಿನ್ ಇರುತ್ತಾ ಇದಕ್ಕೆ, ಅಥವಾ ಏನಿರುತ್ತೆ, ಏನು ಟ್ರೀಟ್ಮೆಂಟ್? ಯಾಕೆ
ಏನು ಟ್ರೀಟ್ಮೆಂಟ್ ಇಲ್ಲ ಸರ್, ಇದು ಭಾವನಾತ್ಮಕವಾಗಿ ರೆಡಿನೆಸ್ ಇದು.
ಹೌದಾ?
ಹೌದು ಹೌದು.
ಬರೀ ಮನಸ್ಸು ಮನಸ್ಸುಗಳಿಗೆ ಸಂಬಂಧಪಟ್ಟಿರುವಂಥದ್ದು
ಹೌದು ಹೌದು ಹೌದು, ಭಾವನೆ ಮತ್ತು ಆಧ್ಯಾತ್ಮ ಅದಕ್ಕೆ ಜ್ಞಾನ, ಅದಕ್ಕೆ ಬೇಕಾಗಿರೋ ಜ್ಞಾನ, ಚಾಂಟಿಂಗು.
ಇಷ್ಟೇ. ಯಾರೋ ಹೋಗಿ ಇದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಏನೋ ಮಾಡ್ಕೊಡ್ತಾರೆ, ನಾವೇನೋ ಮಾಡಬೇಕು ತಗೋ ಹಂಗಿಲ್ಲ.
ಅದೆಲ್ಲ ಅಯ್ಯೋ ಅಯ್ಯೋ,
ಇಲ್ಲ ಇಲ್ಲ.
ನೀವೇ ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿ.
ಯಾರೋ ಒಬ್ರು ಹಂಗ್ ಮಾಡಿದ್ರೆ ಅದು ಆಗೋದಿಲ್ಲ ಸರ್. ಅದು ನಾವು ನಮ್ಮೊಳಗೆ ನಮ್ಮ ಗರ್ಭದಲ್ಲಿ ಬರ್ತಾ ಇರೋದಲ್ಲ
ಎಷ್ಟು ಹಂತಗಳಿದೆ ಹಂಗಾದ್ರೆ ಇದರಲ್ಲಿ?
ಸರ್. ಇದು ಆಲ್ಮೋಸ್ಟ್ ಮೊದಲು 1-1.5 ವರ್ಷ ನಾವು ರೆಡಿನೆಸ್ಸೇ ಆಗಬೇಕು, ಅದಕ್ಕೆ ಮಾನಸಿಕವಾಗಿ ಗಟ್ಟಿ ಬರಬೇಕು. ಹೌದಲ್ಲ?
ಒಂದು ರೆಡಿಯಾಗಿನೇ.
ಇಂಥ ಒಂದು ಮಗುವನ್ನ ಈ ಮಗುವನ್ನ ಜಗತ್ತಿಗೆ ತರೋಣ. ಸೊ ತರಬೇಕು ಅಂದ್ರೆ ಏನೇನ್ ಮಾಡಬೇಕು? ಒಂದು 6 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಏನೇನ್ ಮಾಡಬೇಕು, ನನ್ನ ಮನಸ್ಥಿತಿ ಹೆಂಗಿರ್ಬೇಕು, ಏನೇನ್ ಆಗ್ತಾ ಇದೆ ಎಲ್ಲ ಅಂದ್ರೆ ಸರ್, ಆ ಮಗುವನ್ನು ಜಗತ್ತಿಗೆ ತರೋದ್ರಲ್ಲಿ ನಾವಿಬ್ರು ನಮ್ಮ ಪರ್ಸನಾಲಿಟಿ ಎಷ್ಟೋ ಡೆವಲಪ್ ಆಗ್ಬಿಡುತ್ತೆ. ಅಯ್ಯೋ, ಮಗು ನಾವು ಕಲಿಸ್ತೇವೆ ಅಂತ ತಿಳ್ಕೊಳ್ತೇವೆ, ಮಗು ನಮ್ಮನ್ನ ರೆಡಿ ಮಾಡ್ಲಿಕ್ಕೆ ಜಗತ್ತಿಗೆ ಬಂದಿರುತ್ತೆ. ಈಗ ಆ ಮಗುನ ತರಬೇಕಪ್ಪ ಜಗತ್ತಿಗೆ ಅಂದ್ರೆ ನಾವು ರೆಡಿ ಆಗ್ಬೇಕಲ್ಲ ಸರ್. ನಮ್ದು ಎಷ್ಟು ಡೆವಲಪ್ಮೆಂಟ್ ಆಯ್ತು, ನಾವು ಎಷ್ಟು ಮಾನಸಿಕವಾಗಿ ಸದೃಢರಾದ್ವಿ, ಡಿಸಿಪ್ಲಿನ್ಡ್ ಆದ್ವಿ, ರೆಗ್ಯುಲರ್ ಆಗಿ ಅದು ಮಾಡಿದ್ವಿ, ಎಲ್ಲೋ ಮನಸ್ಸಿನ ಕಲಹಗಳಿದ್ದು ಇದ್ದು ಅಂದ್ರೆ ಅವನ್ನ ತೆಗೆದು ಹಾಕಿದ್ವಿ, ಡಿಸ್ಕಷನ್ ಮಾಡಿದ್ವಿ, ಎಲ್ಲ ರೆಡಿನೆಸ್ ಬರ್ಬೇಕಂದ್ರೆ ಆ ಮಗು ಬರ್ತಾ ಇನ್ನೂ ಜಗತ್ತಿಗೆ ಬಂದಿಲ್ಲ ಅದು, ಬಟ್ ನಮ್ಮನ್ನ ರೆಡಿ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬ ತಂದೆ ತಾಯಿ ಇದನ್ನು ಮಾಡಿದ್ರೆ ಸರ್ ಫ್ಯಾಮಿಲಿಗಳು ಖುಷಿಯಾಗಿರ್ತವೆ. ಮಗು ಬರೋದೇ ಅದಕ್ಕಲ್ಲ ಸರ್, ನಮ್ಮನ್ನು ಪೂರಾ ಚೇಂಜ್ ಮಾಡ್ಲಿಕ್ಕೆ ಬರ್ತದೆ.
ಹ್ಮ್
ನೋಡಿ, ಮದುವೆ ಆದಾಗ ಮನುಷ್ಯ ಚೇಂಜ್ ಆಗ್ತಾನೆ,
ಹ್ಮ್.
ಮಗು ಬಂದ ತಕ್ಷಣ ಇನ್ನೂ ಚೇಂಜ್ ಆಗ್ತಾನೆ. ಅಪ್ಪ ಫುಲ್ ಕಠೋರವಾದ ಅಪ್ಪ ಮಗು ಬಂದ ತಕ್ಷಣ ಸಾಫ್ಟ್ ಆಗ್ತಾನೆ. ಸೊ ನಾವು ಮಕ್ಕಳು ಕಲಿಸ್ತೇವೆ ಅಂತ ತಿಳ್ಕೊಂಡಿದ್ವಿ, ಮಕ್ಕಳು ಬರೋದೇ ನಮ್ಮನ್ನು ಕಲಿಸ್ಲಿಕ್ಕೆ, ಯಾಕಂದ್ರೆ ನಮ್ಗಿಂತ ಮುಂದಿದ್ದವ್ರು ಅವರು. ಸೊ ಬಹಳ ಬದಲಾವಣೆ ಬರುತ್ತೆ ಸರ್ ಇದರಲ್ಲಿ.
ನಾರ್ಮಲ್ ಡೆಲಿವರಿ ಅಂತಂದರೆ ಈಗಂತೂ ಕೇಳೋದು ಅಪರೂಪನೇ ಆಗ್ಬಿಟ್ಟಿದೆ. ಹಾಸ್ಪಿಟ್ಲ್ ಇನ್ನೂ ಅವ್ರು ಡಾಕ್ಟರ್ ಹೇಳ್ತಾರೋ ಬಿಡ್ತಾರೆ, ಇವರೇ ರೆಡಿ ಆಗ್ಬಿಟ್ಟಿರ್ತಾರೆ. ಯಾಕೋ ನಮಗೆ ಭಯ ಆಗ್ತಿದೆ ನೋಡಪ್ಪ, ಸಿಸೇರಿಯನ್ ಮಾಡ್ಬಿಡಿ ಅಂತ. ಹಾಗೆ ಅದನ್ನ ಇದನ್ನ ಎರಡೂ ನಿಮ್ದು ನಾರ್ಮಲ್ ಡೆಲಿವರಿ?
ಹಾ, ಎರಡು ನಾರ್ಮಲ್ ಡೆಲಿವರಿ.
ಮತ್ತೆ ಮಾನಸಿಕವಾಗಿ ನೀವು ಹೇಗೆ ಸಿದ್ಧವಾಗಿದ್ರಿ ಅದಕ್ಕೆ ಅಂತ?
ಅದೇ ಸರ್, ಎಲ್ಲ ಪ್ರಿಪ್ರೇಷನ್ಸ್ ಹೇಳಿದೆಲ್ಲ ನಾನು, ಪ್ರಿಪ್ರೇಷನ್ಸ್ ಮಾಡ್ತಾ ಹೋದ್ವಿ. ಫಸ್ಟ್ ಡಿಸೈಡ್ ಇತ್ತಲ್ಲ ನಂಗೆ ಹೀಗೆ ಬೇಕು ಹೀಗೆ ಬೇಕು ಅಂತ ಹೇಳಿ. ಸೊ ಆ ಪ್ರಕಾರ ಮಾಡ್ತಾ ಹೋದೆ ಸರ್ ನಾನು. ಸೊ ಆಮೇಲೆ ಅದು ಬಂದ್ಬಿಡತ್ತೆ ತಾನಾಗೆ. ನಾವು ಆ ಪ್ರೊಸೆಸಲ್ಲಿ ಒಂದು ಹೆಜ್ಜೆ ಇಟ್ಟರೆ ನಾಲ್ಕು ಹೆಜ್ಜೆ ನಮ್ಗೆ ತಾನೇ ಮುಂದೆ ಜಕ್ಕೊಂಡು ಹೋಗುತ್ತೆ ಅಂತ ನನ್ಗೆ ಅನ್ಸುತ್ತೆ. So divine power works there. So ಹೀಗಾಗಿ ನನಗೆ ಏನು ಡಿಫಿಕಲ್ಟಿ ಅನ್ನಿಸ್ಲಿಲ್ಲ ಸರ್.
ಏನು ಇದಕ್ಕೆ ಸಂಬಂಧಪಟ್ಟ ಓದುಗಳಿದೆಯಾ, ಅಥವಾ ಗುರುಗಳಿದಾರಾ, ಅಥವಾ ಇನ್ಸ್ಟಿಟ್ಯೂಷನ್ ಇದೆಯಾ, ಅಥವಾ ತರಬೇತಿಗಳಿದೆಯಾ?
ಇಲ್ಲ ಸರ್, ಭಾಳ ರಿಸರ್ಚ್ ಆಗಿದೆ. ಅದನ್ನೆಲ್ಲ ಕಂಪೈಲ್ ಮಾಡಿ ನಾವು ನೋಡ್ಕೊಂಡ್ವಿ, ಓದಿದ್ವಿ. ನಮ್ಮ ಹತ್ರ ಒಂದು ಷೋಡಶ ಸಂಸ್ಕಾರಗಳು ಅಂತ ಒಬ್ಬ ಒಳ್ಳೆ ಸ್ವಾಮೀಜಿಯವರು ಬರೆದಿದ್ದ ಪುಸ್ತಕನೂ ಇತ್ತು. ಅವರು ಅದರಲ್ಲೇ PhDಯನ್ನು ತಗೊಂಡಿದ್ದಾರೆ. ಅಂದರೆ ಬೇರೆ ದೇಶದವರು ಅವ್ರಿಗೆ ಅದನ್ನ ರೆಕಗ್ನೈಸ್ ಮಾಡಿಕೊಟ್ಟಿದ್ದಾರೆ. ಅದ್ರ ಬಿಟ್ಟು ಮತ್ತೆ ಎಷ್ಟೋಕೊಂಡು ರಿಸರ್ಚ್ ಎಲ್ಲ ಮಾಡಿ ನಾವೊಂದು ಈಗ ಆ್ಯಕ್ಚುಲಿ ಅದನ್ನೆಲ್ಲ ಸೇರಿಸ್ಕೊಂಡು ಜಗತ್ತಿಗೆ ಏನೋ ಕೊಡಬೇಕು ಅನ್ನೋ ಒಂದು ಇಚ್ಛೆನೂ ಮಾಡಿದ್ದೇವೆ. ಹೌದೌದು. ಮುಂದಿನ ಈಗ ನಾವು ವಿಸ್ತಾರ್ ಜಿಂದಗಿ ಕೆಳಗಡೆ ಯಾಕೆ ಇದು ಮಾಡಬಾರ್ದು ಅನ್ನೋದೊಂದು ಬಂದಿದೆ. ಯಾಕಂದರೆ ಡೈಲಿ ಏನು ಮಾಡ್ಬೇಕು, ಈಗ ಗರ್ಭವತಿ ಇದ್ದಾಳೆ, ನಾಲ್ಕನೇ ತಿಂಗಳಲ್ಲಿದ್ದಾರೆ, ಏನು ಮಾಡಬೇಕು ಅನ್ನೋದೊಂದು ಮಾಡಬೇಕು ಅಂತ ಇಚ್ಛೆ ಬರುತ್ತೆ. ಇದನ್ನೆಲ್ಲ ಈಗ ಮಾತು ಕೇಳಿದ ತಕ್ಷಣ ಏ ನಾವು ಹಂಗೆ ಮಾಡ್ಬೇಕ್ರಿ ಅಂತ ಕೈ ಹಿಡಿದು ನಡ್ಸೋರು ಯಾರು? ಸೊ ಅದಕ್ಕಾಗಿ ಒಂದು ಏನಾದರೂ ಕೋರ್ಸ್ ಮುಖಾಂತರ ಏನೋ ಒಂದು ಮಾಡಬೇಕು ಏನೋ ಅಂತ ಒಂದು ಇಚ್ಛೆ ಇದೆ, ಸಂಕಲ್ಪ ಮಾಡಿದ್ದೇವೆ. ಮೋಸ್ಟ್ಲಿ ಶೀಘ್ರದಲ್ಲಿ ಬರುತ್ತೆ ಅಂತ ಅನ್ಸುತ್ತೆ ಸರ್.
ಕುತೂಹಲಕ್ಕೆ ಒಂದಿಷ್ಟು ಯಾವಾದ್ರೂ ಒಂದಿಷ್ಟು ಪಾಯಿಂಟ್ ಏನಾದರೂ ಹೇಳೋದಕ್ಕೆ ಸಾಧ್ಯ?
ಅವಳೇ ಹೇಳ್ಬೇಕೀಗ.
ಹೇಳಿ.
ಸರ್, ನಾನು ಹೇಳಿದ ಗರ್ಭ ಸಂವಾದ ಅಂತ ಹೇಳಿದೆ ಸರ್. ಮಗುವಿನ ಜೊತೆ ಮಾತಾಡಬೇಕು. ಸೊ ಹೇಳ್ಬೇಕು ಮಗುವಿಗೆ, ನೀನು ಶ್ರೇಷ್ಠ ಆತ್ಮ ಇದೆಯಾ, ನೀನು ಒಳ್ಳೆ ಆತ್ಮ ಇದೆಯಾ, ನೀನು ಒಳ್ಳೆ ಒಳ್ಳೆ ಕೆಲಸ ಮಾಡ್ತೀಯಾ ಅಂತ ಹೇಳಿ. ಸೊ ಆವಾಗಲೇ ನಾವು ಮಗುವನ್ನ ರೆಡಿ ಮಾಡ್ತಾ ಇದ್ದೀವಿ ಅಂತ.
ನೀವೇ ಮಗುಗೆ ನೀವೇ ಮಾತಾಡಿಸ್ತಾ ಇದ್ರಿ?
ಹಾ, ನಾವೇ ಮಾತಾಡಿಸ್ಬೇಕು. ತಾಯಿನೇ ಮಗು ಭಾಳ ಹತ್ರ ಇರೋರು ಯಾರು ಅಂದ್ರೆ ತಾಯಿನೇ. ಸೊ ತಾಯಿನೇ ಮಾಡ್ತಾ ಇರ್ಬೇಕು. ಈ ಪ್ರೊಸೆಸ್ ಮಾಡ್ತಾ ಇರ್ಬೇಕಾದ್ರೆ ತಾಯಿನೇ ಸ್ಟ್ರಾಂಗ್ ಆಗ್ತಾ ಇರ್ತಾಳೆ ಮಗುಕ್ಕಿಂತ ಹೆಚ್ಚು. ಈಗ ನೀನು ಒಳ್ಳೆ ಆತ್ಮ ಇದೆಯಾ ಅಂತಂತಂದ್ರೆ, ಒಳ್ಳೆ ಆತ್ಮ ಬರ್ಬೇಕು ಅಂದ್ರೆ ನಾನು ಒಂದು ಒಳ್ಳೆ ಆತ್ಮ ಇರ್ಬೇಕಲ್ವಾ, ಅವಾಗ್ಲೇ ಸಾಧ್ಯ ಅದು. ಸೊ ತಾಯಿನೇ ಹೆಚ್ಚು ಪ್ರಿಪೇರ್ ಆಗ್ತಾ ಇರ್ತಾಳೆ, ತಾಯಿ ಸ್ಟ್ರಾಂಗ್ ಆಗ್ತಾ ಇರ್ತಾಳೆ. ಸೊ ಇದು ಹೇಳ್ತಾ ಇರೋದ್ರಿಂದ ತಾಯಿಗೂ ಬೆನಿಫಿಟ್ ಆಗತ್ತೆ, ಮಗುಗೂ ಬೆನಿಫಿಟ್ ಆಗತ್ತೆ. ಸೊ ಅದು ಸಂಸ್ಕಾರ ಬರ್ತಾ ಹೋಗುತ್ತೆ. ಆಮೇಲೆ ಓದಬೇಕು ಅಂತ ಹೇಳ್ತೀವಿ ನಾವು, ಇನ್ಸ್ಪಿರೇಷನಲ್ ಬುಕ್ಸ್ ಏನಾದರೂ ಬುಕ್ಸ್ ಓದಬೇಕು. ಆಮೇಲೆ ಇದು ಭಗವದ್ಗೀತಾ ಚಾಂಟ್ ಮಾಡಬೇಕು, ಕೆಲವೊಂದು ಸಂಗೀತ ಕೇಳಬೇಕು, ಆಮೇಲೆ ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡಬೇಕು. ಬ್ರೈನ್ ಡೆವಲಪ್ಮೆಂಟಿಗೆ ಕೆಲವೊಂದು ಆ್ಯಕ್ಟಿವಿಟೀಸ್ ಇದೆ, ಅದನ್ನು ಮಾಡ್ಕೋಬೇಕು. ಆಮೇಲೆ ಮೆಡಿಟೇಷನ್ ಮಾಡಬೇಕು. ಸೊ ಇವನ್ನೆಲ್ಲ ನಾವು ಮಾಡಬೇಕು ಅಂತ ಹೇಳ್ತೀವಿ.
ಯಾವ ತಿಂಗಳಿಂದ ಹಂಗ ಸಂಸ್ಕಾರ?
ನಮ್ಗೆ ಯಾವಾಗ ಗೊತ್ತಾಗತ್ತೆ ಸರ್, ಬ್ರೈನ್ ಡೆವಲಪ್ ಆಗೋದು 14 ಡೇಯಿಂದ. ಯಾವಾಗ ನಾವು ಕನ್ಸೀವ್ ಆಗ್ತೀವಿ ಆ ಒಂದು 14ನೇ ದಿನದಿಂದ ಬ್ರೈನ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗತ್ತೆ. ಸೊ ನಮಗೆ ಕನ್ಸೀವ್ ಯಾವಾಗ ಆಗಿದ್ದೀವಿ ಅಂತ ಗೊತ್ತಾಗತ್ತೆ, ಅವತ್ತಿಂದ ನಾವು ಸ್ಟಾರ್ಟ್ ಮಾಡ್ಕೋಬೋದು ಸರ್. ನಮ್ಗೆ ಯಾವಾಗ ಗೊತ್ತಾಗಿದೆ ಅವತ್ತಿಂದನೇ ಶುರು ಮಾಡ್ಬಿಡ್ಬೇಕು ಸರ್, ಅಷ್ಟೇ.
ಹಂಗೆ ಇದು ಇತ್ತಿತ್ತಲಾಗಿ ಗಂಡ ಹೆಂಡತಿ ಸಂವಾದ ಅತ್ತಿಟ್ಟು ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಗಂಡ ಹೇಳ್ತಾರೆ, ಹಂಗಾದ್ರೂ ನಡೆಯುತ್ತೆ. ಈಗೇನಾಗಿದೆ, ಅವ್ರದ್ದು ಪ್ರೆಗ್ನೆಂಟು ಅಂತ ಗೊತ್ತಾದ ತಕ್ಷಣ ತವ್ರ ಮನೆಗೆ ಕಳಿಸ್ತಾರೆ. ಅಲ್ಲಿ ವಾತಾವರಣ ಬೇರೆ ಇರುತ್ತೆ, ಮತ್ತೆ ಅಲ್ಲಿ ಅಡ್ಜಸ್ಟ್ ಆಗಬೇಕು, ಅಲ್ಲಿ ಸಿಂಗಲ್ ಆಗ್ತಾಳೆ. ಹಳ್ಳಿ ಕಡೆ ಅಂತೂ ಇಂಥವು ಯಾವ ಗೊತ್ತೂ ಇರೋದಿಲ್ಲ ಅದಕ್ಕೆ. ಹಾಗೆ ಅಂಥ ಟೈಮಲ್ಲಿ
ಸರ್ ಇದು ಜ್ಞಾನ ಸರ್, ಇದು ಎಲ್ಲಾದರೂ ಮಾಡ್ಬೋದಲ್ಲ. ಅಲ್ಟಿಮೇಟ್ಲಿ ತಾಯಿ ಆ ಮನಸ್ಥಿತಿಯಲ್ಲಿ ಇರಬೇಕು, ಗಂಡ ಇದ್ದವನು ಅದಕ್ಕೆ ಸಪೋರ್ಟ್ ಕೊಡಬೇಕು. ಹೌದಾ? ಅವಳು ಆ ಮನಸ್ಥಿತಿಯಲ್ಲಿದ್ದಾಳೆ, ಅವನು ದಿನ ಬಂದು ಹೊಡೆದಾಡೋದು ಬಡ್ದಾಡೋದು ಮಾಡಿದರೆ ಅವಳ ಮನಸ್ಸು ಕೆಟ್ಟೇ ಕೆಡುತ್ತೆ. ಅದು ಸಾಮಾನ್ಯ, ನಾವೇನು ದೊಡ್ಡ ಮಹಾತ್ಮರಂತೂ ಅಲ್ಲ. ಸೊ ಗಂಡನ ಕೆಲಸ ಭಾಳ ಇದೆ, ಹೆಂಡತಿ ಅದನ್ನ ಓದ್ಕೊಳ್ಬೇಕು, ಅದನ್ನ ಡೈಲಿ ಪ್ರಾಕ್ಟೀಸಸ್ ಮಾಡಬೇಕು ಅಂತ ಹೇಳೋದು. ಇದ್ರ ಮೇಲೆ ಭಾಳ ಫೋಕಸ್ ಆಗುತ್ತೆ ಸರ್. ಈಗ ಇನ್ನೂ ಇದು ಹುಟ್ಟುತ್ತಾ ಇದೆ ಹಿಂಗೆಲ್ಲ, ಗರ್ಭ ಸಂಸ್ಕಾರ, ಷೋಡಶ ಸಂಸ್ಕಾರ ಅಂಥೇಳಿ. ಇನ್ನೊಂದು ಸ್ವಲ್ಪ ದಿವಸಕ್ಕೆ this will become ಏನು ಭಾರಿ ಪವರ್ಫುಲ್ ಒಂದು ಇದಾಗ್ತದೆ. ಏನು
ಅಂದ್ರೆ ಒಂದೇ ಮಗು ಅಂತ
ಕಲ್ಪನೆ ಬಂದ್ಬಿಡ್ತು ಈಗ, ಒಂದೇ ಮಗು ಕಲ್ಪನೆ.
ಆ ಮಗು ಆದ್ರೂ ಅದ್ಭುತವಾಗಿ ಚೆನ್ನಾಗಿರ್ಲಿ ಅನ್ನೋ ಕಾನ್ಸೆಪ್ಟ್ ಬಂದಿದೆ.
ಅದೆಲ್ಲರಿಗೂ ಬಂದಿದೆ ಈಗ. ಏನ್ ಸರ್ ಮಾಡೋದ್ರಲ್ಲಿ ತಪ್ಪೇನಿದೆ ಹೇಳಿ? ಹೌದಾ? ಏನೂ ಮಾಡ್ಲಾರ್ದೆ ನಡೆಯುತ್ತೆ ಅಂತ. ಹೌದು, ಆಯ್ತು ನಡೆಯುತ್ತೆ. ಈಗೆಲ್ಲ ಆದ್ಮೇಲೆ ಮಗು ಹುಟ್ಟಿದ ಮೇಲೆ ಅವನು ಒಳ್ಳೆ ಸ್ಕೂಲಿಗೆ 2 ಲಕ್ಷ ಕೊಟ್ಟು ಕಳ್ಸೋದು, ಅವನಿಗೊಂದು ಟ್ಯೂಷನ್ ಕ್ಲಾಸ್ ಹಚ್ಚೋದು, ಒಂದು ಒಳ್ಳೆ ಅಂಗಿ ಹಾಕೋದು. ಅದಕ್ಕಿಂತ ಮೊದಲು ನೀನು ಒಂದು 9 ತಿಂಗಳು 9 ದಿವಸ ಚೆನ್ನಾಗಿ ಅದನ್ನ ಗರ್ಭದಲ್ಲೇನೆ, ಯಾಕಂದರೆ 10 ವರ್ಷದ ಮಗು ಇವತ್ತು 95% ಬ್ರೈನ್ ಡೆವಲಪ್ ಆಗುತ್ತೆ ಅಂದರೆ ಗರ್ಭದಲ್ಲಿದ್ದಾಗ ಒಂದು 25-30% ಡೆವಲಪ್ ಆಗೇ ಆಗಿರುತ್ತೆ. ಹೌದಾ? ಅದನ್ನ ಯಾಕೆ ನೆಗ್ಲೆಕ್ಟ್ ಮಾಡಬೇಕು ಅಂತ. ಮುಂದೆ ಬರೋದ್ರಲ್ಲೇ ಮತ್ತೆ ಒಂದು ವರ್ಷದಲ್ಲಿ 60-65% ಬಂದ್ಬಿಡುತ್ತೆ ಅದು. ಸೊ ಈ ಏನು ಹುಟ್ಟೋಕ್ಕಿಂತ ಮೊದಲು ಗರ್ಭದಲ್ಲಿದ್ದಾಗ, ಗರ್ಭ ಆದ ಈ ಟೈಮ್ನಲ್ಲಿ ನಾವು ಫೋಕಸ್ ಮಾಡಬೇಕಲ್ಲ. ಯಾಕಂದ್ರೆ ಅವಾಗನೇ ನಮಗೂ ಎನರ್ಜಿ ಭಾಳ ಇರೋದು, ಮಗು ಬರುತ್ತೆ, ನನಗೊಂದು ಮಗು ಹುಟ್ಟುತ್ತಾ ಇದೆ ಅನ್ನೋದೊಂದು ಭಾಳ ಒಂದು ಸ್ಫೂರ್ತಿ ಇರುತ್ತೆ ಅವಾಗ. ಹೌದಾ ಸರ್? ಒಂದು 5-6 ವರ್ಷ ಆದಮೇಲೆ ನಂದೇ ಮಗು ಅಂತ ಹೇಳ್ಕೊತಾ ಹೋಗ್ತೇವೆ. ಬಟ್ ಮೊದಲಿಗೆ ಏನೊಂದು ಸ್ಫೂರ್ತಿ ಇರುತ್ತೆ, ಆವಾಗ ಆ ಕೆಲಸ ಮಾಡಿಬಿಡ್ಬೇಕು ಅಂತ ಹೇಳೋದು. ಏನಿದೇನಾಗೋದಿಲ್ಲ, ಇದರಿಂದ ನೀನೇ ಡೆವಲಪ್ ಆಗ್ತೀಯಲ್ಲ, ನೀ ಮಾನಸಿಕವಾಗಿ ಸದೃಢ ಆಗ್ತೀಯಾ, ಗಟ್ಟಿ ಆಗ್ತೀಯಾ, ಎನ್ಕರೇಜ್ಮೆಂಟ್ ಇರುತ್ತೆ. ಎಷ್ಟು ಕತೆಗಳನ್ನು ಹೇಳ್ತೀಯ, ನೀನು ಆ ಕತೆಗಳನ್ನು ಕೇಳಿಸ್ಕೊತಾ ಇರ್ತೀಯ. ಹೌದಾ? ನಿಮ್ಮಿಬ್ಬರದ್ದು ಸಂಬಂಧ ಚೆನ್ನಾಗಿರುತ್ತೆ, ಪ್ರೀತಿ ವಿಶ್ವಾಸ ಚೆನ್ನಾಗಿರುತ್ತೆ, ಮನೆಯಲ್ಲೇ ಒಂದು ಒಳ್ಳೆ ವಾತಾವರಣ ಇರುತ್ತೆ. ಇದನ್ನ ಬಿಟ್ಟು ಮತ್ತೇನು ಬೇಕು ಸರ್ ನಮಗೆ? ಆ ಮಗು ಬರೋದೇ ಇದನ್ನೆಲ್ಲ ಕ್ರಿಯೇಟ್ ಮಾಡಲಿಕ್ಕೆ. ಮನುಷ್ಯನ ಜೀವನದಲ್ಲಿ ಮಗು ಬರೋದು, ನೀ ಹಿಂಗೆ ಹೋದ್ರೆ ನೀವು ಉದ್ಧಾರ ಆಗೋದಿಲ್ಲ, ಅದಕ್ಕೆ ಮಗು ಬರ್ತಾ ಇದೆ, ನೀ ಶಾಂತ ಆಗ್ತೀಯ, ಚೆನ್ನಾಗಾಗ್ತೀಯ. ಅದೊಂದು ಅವಕಾಶ ತಪ್ಪಿಸ್ಕೋಬೇಡಿ ಅಂತ ನಾ ಹೇಳೋದು. ಅವಕಾಶ ಬಹಳ ಒಳ್ಳೆ ಅವಕಾಶ ಸರ್ ಅದು. ಅದರ ಸುಖನೇ ಬೇರೆ, ಅದನ್ನ ಹೇಳಲಿಕ್ಕೆ ಬರೋದಿಲ್ಲ, ಸತ್ಯ ಹೇಳಲಿಕ್ಕೆ ಬರೋದಿಲ್ಲ ಸರ್, ಅದನ್ನ ಅನುಭವಿಸ್ಬೇಕು.
ಈಗ ಹೇಳ್ತಾ ಇದ್ರಿ ಹೆಣ್ಣಂದ್ರೆ ಹೆಣ್ಣೆ, ಗಂಡಂದ್ರೆ ಗಂಡು ಕೂಡ ಮಾಡ್ಕೊಳ್ಳೋ ಅವಕಾಶ ಇದೆ ಅದ್ರಲ್ಲಿ.
ನಮ್ಮ ಸಂಕಲ್ಪದಲ್ಲಿ ಅದು ಆಗಿದೆ, ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅದು ಮೊದಲಿಂದನೂ ಆ ಒಂದು ಕಲ್ಪನೆಯಲ್ಲಿದ್ವಲ್ಲ,
ನಿಮ್ಗೆ ಹೆಣ್ಣು ಬೇಕು ಅಂತಿತ್ತು.
ಹೌದೌದು, ನನ್ನ ಮಗಳು ಬೇಕು ಅಂತ, ಮಗನ ಒಬ್ಬನಿದ್ದ, ಈಗ ಮಗಳು ಬೇಕು ಅನ್ನೋದೊಂದು ಅದು. ಮತ್ತು ಆ ಡೇಟನ್ನು ನಾವು ಭಾಳ ಚೆನ್ನಾಗಿ ಮಾಡಿದ್ವಿ. <laughs> ಜನವರಿ 31ಕ್ಕೆ ಬೇಕು ಅನ್ನೋದೊಂದು ಸಂಕಲ್ಪ ಇತ್ತು.
ಅಲ್ಲ, ಸಿಸೇರಿಯನ್ ಆದ್ರೆ ಹಂಗಾಗುತ್ತೆ, ಅದು ಹೆಂಗೆ ಸಾಧ್ಯ ಆಗಿತ್ತು ನಾರ್ಮಲ್ ಡೆಲಿವರಿ?
ಒಂದು ದಿವಸ ಒಂದು ದಿವಸದಲ್ಲಿ? ಇಲ್ಲ, ಕೊನೆಗೆ ನಮಗೂ ಆ ಪ್ರೀತಿ ಒಂದು ಇರುತ್ತಲ್ಲ ಸರ್. ಕೊನೆಗೆ ಇನ್ನೊಂದು 2-3 ತಾಸು ತಡೆದಿದ್ರೆ 31 ಆಗ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ನನಗೂ ಇದಾಗ್ಲಿಲ್ಲ ಅವಳ ಕಷ್ಟ ನೋಡಿ. ಯಾಕಂದ್ರೆ ಸರ್, ನಾ ಎರಡೂ ಡೆಲಿವರಿಯಲ್ಲಿ ನಾನು ಆಪರೇಷನ್ ಥಿಯೇಟರ್ ಹೊರಗಿಲ್ಲ, ಒಳಗಡೆ ಇದ್ದೇನೆ.
ಹ್ಮ್ ಹೌದಾ?
ಇದು ನನ್ನ ಕಂಡೀಷನ್ ಯಾರಿಗೆ, ಡಾಕ್ಟರ್ಗೆ. ನಾನು ಒಳಗಡೆ ಬರಬೇಕು.
ಹ್ಮ್
ಅದು ನೋಡಲೇಬೇಕು ಸರ್, ಪ್ರತಿಯೊಬ್ಬರ ಗಂಡು ಮಕ್ಕಳು ಅದು ನೋಡಲೇಬೇಕು. ಆವಾಗ ಗೊತ್ತಾಗುತ್ತೆ ಜೀವ ಅಂದ್ರೆ ಏನು ಅಂತ, ಹೆಂಡತಿ ಅಂದ್ರೆ ಏನು ಅಂತ. ಒಂದು ಏನು ರೆಸ್ಪೆಕ್ಟ್ ಬರಬೇಕಲ್ಲ, ದಿನ ಬರೋದಿಲ್ಲ ಅದು. ಆಪರೇಷನ್ ಥಿಯೇಟರ್ನಲ್ಲಿ ನಿನ್ನ ಮಗು ಜಗತ್ತಿಗೆ ಬರ್ತಾ ಇರುವಾಗ ಅವಳು ಏನು ಚೀರಾಡ್ತಾಳೆ, ಇದು ಮಾಡ್ತಾಳೆ, ಅವಳು ಏನು ಕಷ್ಟ ಅನುಭವಿಸ್ತಾಳೆ, ಅದೇನು ಒಂದು ಪ್ರೊಸೆಸ್ ಆಗುತ್ತೆ, ಅದನ್ನ ನೀನು ನೋಡಿಲ್ಲ ಅಂದರೆ ನಿನ್ನ ಜೀವನದ ಕಲ್ಪನೆನೇ ಬರೋದಿಲ್ಲ. ಮಾಡಲೇಬೇಕು ಸರ್.
ಓ.
ಅವಾಗೇನೆ ರೆಸ್ಪೆಕ್ಟ್ ಹೆಚ್ಚಿಗೆ ಆಗೋದು ಅವ್ರ ಮೇಲೆ, ಹೆಣ್ಮಕ್ಳ ಮೇಲೆ ರೆಸ್ಪೆಕ್ಟ್ ಹೆಚ್ಚಿಗೆ ಆಗೋದು ಅವಾಗೆ ಸರ್ ನನ್ನ ಪ್ರಕಾರ. ಬೇರೆ ಬೇರೆ ಇದ್ದಾವೆ, ಬಟ್ ಒಂದು ತಾಯಿ ಆ ಗರ್ಭದಿಂದ ಮಗು ಬರ್ತಾ ಇರುವಾಗ ನೋಡಿ ಸರ್, ಫಾರಿನ್ನಲ್ಲೆಲ್ಲ ಸುತ್ತಮುತ್ತಲು ಗಂಡ ಎಲ್ಲರೂ ನಿಂತ್ಕೊಂಡಿರ್ತಾರೆ, ಅವಾಗೆ ಡೆಲಿವರಿ ಮಾಡ್ತಾರೆ, ಪುಷ್ ಮಾಡು ಪುಷ್ ಮಾಡು, ಆಯಿತು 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 ಅಂಥೇಳಿ. ನಾವು ಅದನ್ನು ಒಂದು ರೂಮ್ನಲ್ಲಿ ಹಾಕಿ, ಕತ್ತಲ ಕೋಣೆಯಲ್ಲಿ ಹಾಕಿ, ಅವಳ ಒಳಗಡೆ ಚೀರಾಡ್ತಾ ಇರಬೇಕು, ಇವನು ಟೈಮ್ ನೋಡ್ತಾ ಇರಬೇಕು, ಎಷ್ಟು ಗಂಟೆಗೆ ಹುಟ್ಟುತ್ತೆ, ರಾಹು ಕಾಲನ ಗುಳಿಕ ಕಾಲನ, ಆ ಕಾಲ ಈ ಕಾಲ ಓಡಾಡೋದು. ಹುಟ್ಟಿದ ಮೇಲೆ ಅವಳನ್ನ ಅಲ್ಲೇ ಬಿಡ್ತಾರೆ, ಆ ಮಗುನ ಎತ್ಕೊಂಡು ಬಂದು ಹೊರಗಡೆ ಬಂದು ಸಂಭ್ರಮ ಮಾಡ್ತಾರೆ, ಅದನ್ನ ನೋಡ್ತಾರೆ. ಅವಳ ತಾಯಿ ಏನೇನು ಪ್ರೊಸೆಸ್ನಲ್ಲಿ ಹೋದ್ಲು, ಅಷ್ಟು ಎಷ್ಟು ಕಣ್ಣೀರು ಹಾಕಿದ್ಲು, ಆಲ್ಮೋಸ್ಟ್ ಅವಳು ಸತ್ತು ಬದುಕಿದಂಗಲ್ಲ ಸರ್. ನಾರ್ಮಲ್ ಡೆಲಿವರಿ ಅಂದ್ರೆ ಏನು, ಸತ್ತು ಮತ್ತೆ ಬದುಕಿದಂಗೆ ಅವಳು. ಬರೇ ಮಗುಗಷ್ಟೇ ಅಲ್ಲಿ ಜೀವ ಬರ್ತಾ ಇಲ್ಲ, ಜನ್ಮ ಬರ್ತಾ ಇಲ್ಲ, ತಾಯಿಗೆ ಮರುಜನ್ಮ ಆಗ್ತಾ ಇದೆ. ಸೊ ಗಂಡ ಆದವನು ಆ ಮರುಜನ್ಮ ಹೆಂಡತಿಗೂ ಆಗ್ತಾ ಇದೆ, ಮಗುಗೂ ಜನ್ಮ ಆಗ್ತಾ ಇದೆ, ಇಬ್ರು ಜನ್ಮ ತಾಳ್ತಾ ಇದ್ದಾರಲ್ಲ. ಆ ಸಮಯದಲ್ಲಿ ಗಂಡ ಇದ್ದವನು ಒಳಗಡೆ ಇರೋದಿಲ್ಲ ಅಂದ್ರೆ ಅವ್ರು ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ, ನಿಮ್ಗೆ ನೋಡ್ಲಿಕ್ಕೆ ಆಗೋದಿಲ್ರಿ, ಹೋಗ್ರಿ ನೀವು ಹೊರಗಡೆ ಅಂತ.
ಹ್ಮ್
ಯಾಕೆ ಆಗೋದಿಲ್ಲ? ಮತ್ತೆ ಸುಖ ಇದ್ದಾಗ ಚೆನ್ನಾಗಿ ನೋಡ್ತೀಯ, ಅಷ್ಟು ಕಷ್ಟ ಇದ್ದಾಗ ನಿನ್ ಜೊತೆ ಇರಬಾರ್ದ?
ಹ್ಮ್
ಹೋಗ್ಲೇಬೇಕು ಸರ್ ಹೊರಗಡೆ ಹೋಗ್ಬೇಕು. ಅದು ನನಗೆ ಭಾಳ ಒಂದು ರಿಲೈಸೇಷನ್ ಕೊಟ್ಟಿರೋದು. ಯಾಕೆ ಹೆಣ್ಮಕ್ಳ ಮೇಲೆ ರೆಸ್ಪೆಕ್ಟ್ ಅಂದ್ರೆ ಅದು ಒಂದು ಕಾರಣ.
ನೀವು ಹೆಣ್ಣು ಅಂತ ಮೊದಲೇ ಗೊತ್ತಾಗಿತ್ತಾ ಅಥವಾ ಗೊತ್ತಾಗಿತ್ತು ಅಂತ ಹೇಳಿ?
ಇಲ್ಲ ಇಲ್ಲ, ನಾನು ಅದನ್ನೆಲ್ಲ ನೋಡಿಲ್ಲ ಸರ್.
ಇಲ್ಲ.
ನಮ್ಗೆ ನಮ್ದಿದು.
ಏನ್ ಅನಿಸ್ತು ನೀವು ಅನ್ಕೊಂಡಿದ್ದೆ ಹೆಣ್ಣು ಅದಕ್ಕೆ?
ಬಹಳ ಖುಷಿ ಆಯ್ತು ಸರ್.
ಹಾ, ಮೊದಲನೇ ಕ್ಷಣ ಹೇಗಿತ್ತು ಅಂತ?
ತುಂಬಾ ಅಲ್ಲ, ಹೇಳಕ್ಕೆ ಇವರು ನರ್ಸ್ ಹೇಳಕ್ಕೆ ರೆಡಿ ಇರ್ಲಿಲ್ಲ ಅವರು.
ಹಾ
ಏನೋ ಏನೋ ಅಂತ ಕೇಳ್ತಾ ಇದ್ದೆ ನಾನು. ಅವ್ರಿಗೇನ್ ಅನ್ಸಿತ್ತು, ಹೆಣ್ಣಂದ್ರೆ ಇವಳಿಗೇನೋ ಇದು ಆಗತ್ತೇನೋ ಅಂತ ಹೇಳಿ ಅವ್ರು ಹೇಳಕ್ ರೆಡಿ ಇರ್ಲಿಲ್ಲ.
ಹಾ
2-3 ಸಲ ಕೇಳಿ ಕೇಳಿ ಆಮೇಲೆ ಕೇಳಿದ್ಮೇಲೆ ಹೆಣ್ಣಾಗಿದೆ ಅಂತ ಹೇಳಿದ್ರು.
ಹಾ
ನನಗ್ ಖುಷಿ ಆಯ್ತು. ಅವ್ರಿಗೇನ್ ಅನ್ನಿಸ್ತು, ಇವಳಿಗೇನೋ ಖುಷಿ ಆಗಿಲ್ಲೇನೋ ಅಂತ ಹೇಳಿ.
ಇಲ್ಲ, ನನಗೆ ಹೆಣ್ಣೆ ಬೇಕಿತ್ತು, ನಂಗೆ ತುಂಬ ಖುಷಿಯಾಗಿದೆ ಅಂತ ಹೇಳಿದ್ವಿ ಸರ್ ಆಮೇಲೆ ಅವ್ರಿಗೆ.
ಅಲ್ಲೇ ಹಾಸ್ಪಿಟ್ಲಲ್ಲೇ ಸರ್ ಬರ್ತ್ಡೇ ಮಾಡಿರೋದು ನಾವು.
ಹೌದಾ?
ಹೌದು, ಮತ್ತೆ ಇವಳು 30 ಹುಟ್ಟಿದ್ಲು, ಅವನು 31
ಹಾಂ
ನೆಕ್ಸ್ಟ್ ಡೇ ನನ್ನ ಮಗನ ಬರ್ತ್ಡೇ.
ಬರ್ತಡೇ.
ಹಾಂ
30 ರಾತ್ರಿ ಇವಳು ಹುಟ್ಟಿದ್ಲು, ಅವನು 31 ಮಾರ್ನಿಂಗ್ ಬಂದ ಮನೆಯಿಂದ, ಅಂದ್ರೆ ನಮ್ಮ ಅತ್ತೆ ಮಾವನ ಮನೆಯಲ್ಲಿ ಇದ್ದಲ್ಲ ಅವನು.
ಹಾಂ.
ಅವನು ಮಾರ್ನಿಂಗ್ ಬಂದ ತಂಗಿನೇ ನೋಡ್ಲಿಕ್ಕೆ.
ಓಕೆ.
ಬಂದ ತಕ್ಷಣ ಮತ್ತೆ ಅಲ್ಲೇ ಇಬ್ರದ್ದು ಬರ್ತ್ಡೇ ಒಂದೇ ದಿವಸ. ಇವತ್ತಿನವರೆಗೂ ಎರಡು ಕೂಡ ಮಾಡ್ತವೆ. ಅವನು ಈ 18 ವರ್ಷ, ಇವಳು 8 ವರ್ಷ, 10 ವರ್ಷ ಡಿಫ್ರೆನ್ಸು. ಭಾಳ ಜನ ಕೇಳ್ತಾರೆ, ಏನ್ ಸರ್ 10 ವರ್ಷ ಡಿಫ್ರೆನ್ಸ್ ಮಾಡ್ಬಿಟ್ರಿ ಅಂತ.
ಹ್ಞೂ.
ಮತ್ತೆ ಅದನ್ನು ಇವ್ರು ಕೇಳೇ ಮಾಡ್ಬೇಕಾ ನಾವು? ಸಮಾಜ ಸರ್ ಏನಾದರೂ ಅನ್ಕೊಂತ ಇರುತ್ತೆ.
ಹಾಂ.
ಸೊ ಅವ್ರು ಅಂತಿದ್ದೆ, ಸಮಾಜ ಸ್ವಲ್ಪ ಭಾಳ ಇದು ಮಾಡ್ಕೋಬಾರ್ದು, ನಾವೇ ನಮ್ದು ಡಿಸಿಷನ್ ನಾವು ಮಾಡ್ಬೇಕು. ಯಾಕಂದ್ರೆ ಇದೊಂದು ಒಳ್ಳೆ, ಇದು ಸುಮ್ಮನೆ ಆಗೋದಿಲ್ಲ ಸರ್, ಇದೊಂದು ಏನೋ ದೈವಿ ಸಂಕಲ್ಪ. ಅದು ಒಂದು ಆತ್ಮ ಬಂದು ನಮ್ಮ ಗರ್ಭದಲ್ಲಿ ನೆಲೆಸ್ಬೇಕು, ಈ ಜಗತ್ತಿನಲ್ಲಿ ಅದು ಹೋಗ್ಬೇಕಂದ್ರೆ ಆ ಗರ್ಭವನ್ನು ರೆಡಿ ಮಾಡ್ಬೇಕಲ್ಲ ಸರ್. ಯಾರೋ ಒಬ್ರು ಮಹಾತ್ಮರು ಬರ್ತಾರೆ ಅಂದ್ರೆ ಮನೆ ಎಷ್ಟು ಸ್ವಚ್ಛ ಮಾಡಿಡ್ತೇವೆ ಸರ್ ನಾವು,
ಹ್ಞೂ
ಹೌದಾ? ಮನೆ ಸ್ವಚ್ಛ ಮಾಡ್ತೇವೆ, 2-3 ಸಲ ತೊಳಿತೇವೆ, ಅಲ್ಲಿ ಅಗರಬತ್ತಿ ಅದು ಇದು ಎಲ್ಲ ಹಚ್ತೇವೆ, ಎಲ್ಲ ಪರ್ಫೆಕ್ಟ್ ಮಾಡ್ತೇವೆ, ಹೌದಾ? ಒಂದು ಮಹಾ ಆತ್ಮ ಗರ್ಭಕ್ಕೆ ಬರ್ಬೇಕಂದ್ರೆ ಇದು ಸ್ವಚ್ಛ ಆಗಿರ್ಬೇಕಲ್ಲ. ಇದು ಸ್ವಚ್ಛ ಆಗಿರ್ಬೇಕಂದ್ರೆ ಫಿಸಿಕಲಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಕಂಪ್ಲೀಟಾಗಿ ರೆಡಿ ಇದ್ರೆ ಒಂದು ಒಳ್ಳೆ ಆತ್ಮ ಬಂದು ನೆಲೆಸುತ್ತೆ. ಮತ್ತೆ ಎಷ್ಟೋ ಜನ ಅಂತಾರೆ ಒಳ್ಳೆ ಆತ್ಮ ಕೆಟ್ಟ ಆತ್ಮ ಇರ್ತಾವ ಅಂತೇಳಿ, ಅದೆಲ್ಲ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮಹಾತ್ಮರು ಬರ್ತಾರೆ ಅಂದ್ರೆ ನಾವು ಸ್ವಚ್ಛ ಮಾಡೇ ಮಾಡ್ತೀವಿ.